ನಾನಿವತ್ತು ಬೆಳಗ್ಗೆ ತಡವಾಗಿದ್ದಿದ್ದೀನಿ, ಯಾಕಂದರೆ ನಿನ್ನೆ ತಡರಾತ್ರಿವರೆಗೂ ನಾನು ತಯಾರಿ ನಡೆಸ್ತಿದ್ದೆ.
ಹೌದಾ?
ಹಾಂ, ನಾನು ಪ್ರತಿ ಸಂಚಿಕೆಯ ಮೊದಲು ರಿಸರ್ಚ್ ಮಾಡ್ತೀನಿ, ಕಷ್ಟಪಡ್ತೀನಿ.
ಹೌದೌದು.
ಹಾಂ, ಓದೋದಾಗಿರಲಿ, ನೋಟ್ಸ್ ಬರೆಯೋದು, ಮತ್ತೆ ಆಳವಾಗಿ ಅದ್ರ ಬಗ್ಗೆ ತಿಳ್ಕೊಳ್ತೀನಿ.
ಕಷ್ಟ ಅಲ್ವಾ?
ಹಾಂ, ರೆಡಿ.
ಹಾಂ.
ನಿಮಗಂತ ನನ್ನ ಹತ್ರ ಒಂದು ಪ್ರಶ್ನೆ ಇದೆ, ಮತ್ತೆ ಇಲ್ಲಿವರೆಗೂ ಯಾರೂ ಸಹ ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಜನರ ಹೂಡಿಕೆ ಕೇವಲ ಒಂದು ಪ್ಲ್ಯಾನ್ನಲ್ಲಿ ಇರೋದಿಲ್ಲ. ಕೆಲವು ಮ್ಯೂಚುವಲ್ ಫಂಡಲ್ಲಿ ಆಗಿರ್ಬೋದು, ಬೇರೆ ಬೇರೆ ಡಿ ಪಿಸಲ್ಲಿ, ಸ್ಟಾಕ್ಸಲ್ಲಿ, ಎನ್ ಪಿ ಎಸ್ ಅಲ್ಲಿ ಆಗಿರ್ಬೋದು. ಹಾಗಾಗಿ ಈ ಎಲ್ಲವನ್ನ ಮ್ಯಾನೇಜ್ ಮಾಡೋದು ಎಷ್ಟೊಂದು ಕಷ್ಟ. ಇಲ್ಲಿವರೆಗೂ ಯಾರೂ ಯೋಚಿಸೇ ಇರೋದಿಲ್ಲ. ಅಸಲಿಗೆ ಯಾಕೆ ಮೇಡಮ್
ನಿಮ್ಗ್ಯಾರು ಹೇಳಿದ್ದು?
ಅಂದ್ರೆ?
ಇದ್ರ ಬಗ್ಗೆ ಯಾರೂ ಯೋಚಿಸಿಲ್ಲ ಅಂತ ನಿಮ್ಗ್ಯಾರು ಹೇಳಿದ್ದು?
ಹ್ಮ್, ಹಾಗೆ ಅದು.
ನಿಮಗ್ ಗೊತ್ತಿಲ್ಲ ಅಂದ್ಮಾತ್ರಕ್ಕೆ ಪರಿಹಾರ ಇಲ್ಲ ಅಂತಲ್ಲ ಅಲ್ವಾ? ನೀವು ಬಾದಾಮಿ ತಿನ್ನಿ.
ಆಲ್ಮಂಡ್.
ಬಾದಾಮಿ. Excuse me.
ಹಾಂ ಮೇಡಮ್.
ನಿಮ್ಮ mutual funds, demat, N P ಎಸ್ಗಳು ಎಲ್ಲ ಹೂಡಿಕೆಗಳನ್ನು ಒಂದೇ ಕಡೆ ಆನ್ಲೈನಲ್ಲಿ ನೋಡೋಕೆ ಸಾಧ್ಯನಾ?
ಹಾಂ,
ಎಲ್ಲಿ?
ಈ ಕೇಸಲ್ಲಿ.
Thank you so much. ಇವ್ರಿಗೆ ಗೊತ್ತಿದೆ.
ಈ
eCAS, electronic consolidated account statement.
ಆ eCAS. ಹಾಗಾಗಿ eCAS ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತೋರಿಸೋದು ತುಂಬಾನೇ ಅವಶ್ಯಕತೆ ಆಗಿದೆ.
ನಮ್ಮ ವೀಕ್ಷಕರು ಆತ್ಮನಿರ್ಭರ ಇನ್ವೆಸ್ಟರ್ಸ್ ಆಗಿದ್ದಾರೆ. ನಿಮಗ್ ಗೊತ್ತಿದ್ಯಾ? ಹಾಗಾದ್ರೆ ಹೇಳಿ.
ನಿಮ್ಮ ಎಷ್ಟೆಲ್ಲ ಇನ್ವೆಸ್ಟ್ಮೆಂಟ್ಸ್ ಇದೆ ಬೇಕಾದರೆ ಅದು mutual funds, stocks, N P S ಆಗಿರ್ಬೋದು, ಮತ್ತು ಅದು ಯಾವುದಾದ್ರೂ D P, depository, A M C, C R I ಆಗಿರ್ಬೋದು. ಹಾಗಾಗಿ ಈ ಕ್ಯಾಸಲ್ಲಿ ಆ ಎಲ್ಲ ಇನ್ವೆಸ್ಟ್ಮೆಂಟ್ಸ್ಗಳ ತಿಳುವಳಿಕೆ ಒಂದೇ ಕಡೆ ಸಿಗುತ್ತೆ.
ಮತ್ತಿದ್ರ ಪ್ರಯೋಜನ?
ಇದರಿಂದ ಇನ್ವೆಸ್ಟರ್ಸು ರೆಗ್ಯುಲರ್ ಆಗಿ ಅವರ ಎಲ್ಲ ಟ್ರೇಡ್ಸು, ಕಾರ್ಪೊರೇಟ್ ಆಕ್ಷನ್ಸ್ ಮತ್ತೇನು ಪರ್ಸ್ನಲ್ ಡೀಟೇಲ್ಸ್ ಇದೆ ಅದನ್ನು ಆನ್ಲೈನ್ ಕ್ರಾಸ್ ಚೆಕ್ ಮಾಡಿ ಮ್ಯಾನೇಜ್ ಮಾಡ್ಬೋದು.
ಹ್ಞೂ, ಅದರಲ್ಲೂ ಇಪ್ಪತ್ತ್ಮೂರು ವಿಭಿನ್ನ ಭಾಷೆಗಳಲ್ಲಿ.
ಇಪ್ಪತ್ತ್ಮೂರು.
ನೀವು ಅಷ್ಟೊಂದೆಲ್ಲ ಕಷ್ಟಪಡಬೇಡಿ. ಬೇಗ ಮಲ್ಕೊಳ್ಳಿ. ವ್ಯಾಯಾಮ ತಪ್ಪದೆ ಮಾಡಿ. ಪ್ರತಿದಿನ ಮಜ್ಜಿಗೆ ಕುಡೀರಿ. ನಿಮ್ಮ eCAS ಸ್ಟೇಟ್ಮೆಂಟ್ ಚೆಕ್ ಮಾಡೋದನ್ನ ಮರಿಬೇಡಿ. ಹ್ಞೂ.